ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನಮ್ಮ ಗುಂಡ್ಲುಪೇಟೆಯಲ್ಲಿ ಈ ಒಂದು ಚಾಮರಾಜನಗರ ರಸ್ತೆಗೆ ಹೋಗ್ತಕ್ಕಂತಹ ಒಂದು ಮಧ್ಯಭಾಗ ಇರ್ತಕ್ಕಂತಹ ಒಂದು ಕೋಡಳ್ಳಿ ವೃತ್ತ ಅಂತ ಇದೆ, ಕೋಡಳ್ಳಿ ಸರ್ಕಲ್ ಅಂತ ಇದೆ. ಆ ಸರ್ಕಲಲ್ಲಿ ನನಗೆ ಇವತ್ತು ಬೆಳಗಿನ ಜಾವ ಒಂದು ಕಂಡಂತಹ ದೃಶ್ಯ ಏನಪ್ಪ ಅಂತಂದರೆ, ಇವತ್ತು ನ ಈ ತಿಂಗಳ ಏನು ನವಂಬರ್ ತಿಂಗಳು ಅಂದರೆ ನವಂಬರ್ ತಿಂಗಳಲ್ಲಿ ಈ ಒಂದು ಪುರಸಭಾ ಆಡಳಿತ ವ್ಯಾಪ್ತಿಗಾಗಲಿ ಅಥವಾ ಸಂಬಂಧಪಟ್ಟಂತಹ ಇಲಾಖೆಗಳಿಗಾಗಲಿ ಈ ಒಂದು ಆಂಗ್ಲ ನಾಮಫಲಕ ಇರ್ತಕ್ಕಂಥದ್ದು ಅವ್ರಿಗೆ ಕಣ್ಣಿಗೆ ಬೀಳಲಿಲ್ವಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಸ್ನೇಹಿತರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಯಾರ ಮನಸ್ಸನ್ನು ನೋಯಿಸೋದಕ್ಕೂ ನಾನು ಇಷ್ಟಪಡೋದಿಲ್ಲ. ಏಕೆಂದರೆ <clears throat> ನನ್ನಲ್ಲಿ ಯಾಕಂದರೆ ನಾನೊಬ್ಬ ಯೂಟ್ಯೂಬರ್ ಆಗಿರ್ತಕ್ಕಂಥದ್ದು ಒಂದು ಸಂದರ್ಭದಲ್ಲಿ ಹೇಳ ಹೇಳಬೇಕು ಅಂತಂದರೆ, ಹಾಗಾಗಿ ಒಂದು ಸರ್ಕಾರದ ಆದೇಶದಂತೆ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು, ಇನ್ನು ಉಳಿದಂತಹ ಭಾಗ ನಲವತ್ತು ಭಾಗ ಆಂಗ್ಲ ಭಾಷೆ ಇರಬೇಕು ಅಂತ ಕಡ್ಡಾಯ ರೂಲ್ಸ್ ಇದೆ. ಆದರೂ ಕೂಡ ಈ ಒಂದು ಪುರಸಭಾ ಆಡಳಿತ ವ್ಯಾಪ್ತಿ ಏನು ಕಣ್ಣು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆಯಾ, ಎಲ್ಲ ನಾನು ನೋಡಿದ್ದೀನಿ. ಅಂದರೆ ಈ ಒಂದು ಇದರಲ್ಲಿ ಇವರಿಗೆ ಒಂದು ಸೂಕ್ತವಾದ ರೀತಿ ಕ್ರಮವನ್ನು ಕೈ ಕೈಗೊಳ್ಳಬೇಕು ಅಂತ ನಾನು ಈ ಮುಖಾಂತರ ಪುರಸಭೆಯ ಮುಖ್ಯಾಧಿಕಾರಿಗಳ ಜೊತೆ ನಾನು ಸಣ್ಣದಾಗಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾನು ಯೂಟ್ಯೂಬರ್ ಅಲ್ಲದೇ ಕೂಡ ಒಬ್ಬ ಕರ್ನಾಟಕ ಕಾವಲು ಪಡೆಯ ಟೌನ್ ಸಂಚಾಲಕನಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಸಂಘಟನೆಗಳು ಇದೆ, ಪಾಪ ಎಲ್ಲ ಅವ್ರವ್ರ ಕೆಲಸ ಕಾರ್ಯಗಳು ಎಲ್ಲ ಒಂದು ತಾಯಿ ಮಕ್ಕಳೇ. ಯಾಕಂದರೆ ಎಲ್ಲರೂ ಎಲ್ಲರೂ ಮಾಡೋದು ಹೋರಾಟ, ಯಾವುದಕ್ಕೋಸ್ಕರ ಅನ್ಯಾಯ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ. ಹಾಗಾಗಿ ನಾವೆಲ್ಲ ಒಂದೇ ತಾಯಿಯ ಭುವನೇಶ್ವರಿಯ ಮಕ್ಕಳಾಗಿ ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ. ನೋಡಿ, ಅದೇ ಸರ್ಕಲಲ್ಲಿ ಸುಮಾರು ಎರಡು ಮೂರು ಸಂಘಟನೆ ಇದೆ. ಆ ಅವರ ಒಂದು ಕಣ್ಣಿಗೆ ಈ ಒಂದು ದೃಶ್ಯ ಕಾಣಲಿಲ್ವಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಸೂಕ್ತ ರೀತಿಯಲ್ಲಿ ಈ ಒಂದು ನಾಮಫಲಕವನ್ನು ತೆರವುಗೊಳಿಸಬೇಕು, ಇಲ್ಲಾಂದರೆ ಮುಂದಿನ ದಿನದಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ನಾನು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂಥ ಇಲಾಖೆಗಳು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಗೆ ಮಸಿ ಬಳುವುದರ ಮುಖಾಂತರವಾಗಿ, ಇಲ್ಲಾಂದರೆ ಕಾನೂನು ಕ್ರಮವನ್ನು ಏನು ಜರುಗಿಸಬೇಕು ಆ ರೀತಿಯಲ್ಲಿ ಕಾನೂನು ಕ್ರಮ ಜರುಗಿಸಿದ್ರೆ ನಾವು ಈ ಕನ್ನಡದ ಗಾಳಿ, ನೆಲ, ಜಲ, ಭಾಷೆಗೋಸ್ಕರ ನಾವು ಎಲ್ಲ ಸಂಘಟನೆಗಳು ಕೂಡ ಹೋರಾಟ ಮಾಡ್ತಾಯಿದ್ದೇವೆ. ಅದೆಲ್ಲ ಹೇಳೋದು ಬೇಡ, ಅದಾದ ಅವ್ರವ್ರ ವೈಯಕ್ತಿಕ ವಿಚಾರ. ಯಾಕಂದರೆ ಕೆಲವೊಂದು ಮನವಿ ಕೊಟ್ಟಿದ್ರೂ ಕೂಡ ಆ ಕೆಲಸ ಆಗ್ತಾಯಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ನಾವೆಲ್ಲ ತಾಯಿ ಭುವನೇಶ್ವರಿಯ ಮಕ್ಕಳಾಗಿ ಈ ನೆ ನೆಲ, ಜಲ, ಭಾಷೆ ಹೇಳ್ತಾರೆ, ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ ಅಂತ ಹೇಳ್ತಾರೆ, ಹೌದಲ್ವಾ? ಆ ರೀತಿ ಕನ್ನಡದ ಗಾಳಿ, ಕನ್ನಡದ ಅನ್ನ, ಕನ್ನಡದ ಉಸಿರು, ಕನ್ನಡದ ಮಣ್ಣಲ್ಲಿ ನಾವು ಉಟ್ಕೊಂಡ ಮೇಲೆ ನಾವು ಕನ್ನಡದ ತಾಯಿಯ ಋಣವನ್ನು ತೀರಿಸ್ಬೇಕಲ್ವ?
ಅವರು ವ್ಯಾವಹಾರಿಕವಾಗಿ ಅವರು ಆಂಗ್ಲ ಭಾಷೆ ಪ- ಪ- ನಾಮಫಲಕ ಹಾಕಲಿ, ಆದರೆ ನಮ್ಮ ಬದುಕು ಏನು? ಕನ್ನಡ, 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 ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ ಅನ್ನುವ ನಿಟ್ಟಿನಲ್ಲಿ ಈ ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.